ಎಲ್ಲರಿಗೂ ನಮಸ್ತೆ. ಧನುರ್ಮಾಸದ ಮಾಹಿತಿ ನಿಮಗಾಗಿ. ಹದಿನಾರರಿಂದ ಧನುರ್ಮಾಸ ಶುರು, ಹದಿನಾಲ್ಕಕ್ಕೆ ಕೊನೆ. ಏನಿದರ ವಿಶೇಷತೆ ಮತ್ತು ಮಹತ್ವ? ಸೂರ್ಯದೇವನು ಧನುರಾಶಿಯಿಂದ ಮಕರ ರಾಶಿಗೆ ಸ್ಥಳಾಂತರವಾಗುವ ಮೂವತ್ತು ದಿನಗಳ ಅವಧಿಯನ್ನು ಧನುರ್ಮಾಸ ಎಂದು ಪರಿಗಣಿಸಲಾಗುತ್ತೆ. ಇದನ್ನು ಕರ್ಮ ಮಾಸ ಎಂದು ಹೇಳುವುದುಂಟು. ಹಿಂದೂ ಧರ್ಮದಲ್ಲಿ ಧನುರ್ಮಾಸಕ್ಕೆ ವಿಶೇಷ ಪ್ರಾಶಸ್ತ್ಯ ಯಾಕೆ, ಏನು ಮಹತ್ವ, ಇಲ್ಲಿದೆ ವಿವರ. ಧನುರ್ಮಾಸ ದೇವ ದೇವತಾರಾಧನೆಗೆ ಮೀಸಲಾದ ತಿಂಗಳು. ವಿಶೇಷವಾಗಿ ಭಗವಾನ್ ವಿಷ್ಣುವನ್ನು ಈ ಸಂದರ್ಭದಲ್ಲಿ ಪ್ರಾರ್ಥಿಸಲಾಗುತ್ತದೆ. ಸೂರ್ಯನ ಚಲನೆಗೆ ಅನುಗುಣವಾಗಿ ಈ ಮಾಸ ಡಿಸೆಂಬರ್ ಹದಿನಾರಕ್ಕೆ ಶುರುವಾಗಿ ಜನವರಿ ಹದಿನಾಲ್ಕಕ್ಕೆ ಕೊನೆಗೊಳ್ಳುತ್ತದೆ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರು ಎದ್ದು ಸ್ನಾನ ಮತ್ತು ನಿತ್ಯ ವಿಧಿಗಳನ್ನು ಪೂರೈಸಿ ಭಗವಂತನನ್ನು ಪೂಜಿಸಿ ಹುಗ್ಗಿಯನ್ನು ಧನುರ್ಗಣಪತಿಗೆ ಸಮರ್ಪಿಸುತ್ತಾರೋ ಅವರ ಮನೋಭೀಷ್ಟಗಳು ಅಕ್ಷಯವಾಗಿ ನೆರವೇರುತ್ತದೆ ಎಂಬುದು ನಂಬಿಕೆಯಿದೆ. ಅದೇ ರೀತಿ ಧನುರ್ಮಾಸದಲ್ಲಿ ಶ್ರೀ ಮಹಾವಿಷ್ಣು ಪೂಜೆ ಮತ್ತು ಶ್ರೀ ಲಕ್ಷ್ಮಿಯನ್ನು ದ್ವಾದಶ ನಾಮದೊಂದಿಗೆ ಪ್ರಾರ್ಥಿಸಿದರೆ ಸಂಪತ್ತು ಒಲಿಯುವುದೆಂಬ ಮಾತಿದೆ. ಧನುರ್ಮಾಸದಲ್ಲಿ ಏನೇನು ಮಾಡಬೇಕು? ತಿರುಪ್ಪಾವೈ ಶ್ಲೋಕಗಳನ್ನು ಹೇಳುವುದು, ಧನುರ್ಮಾಸ ವ್ರತ ಕಥೆಯಾದ ಗೋದಾದೇವಿಯ ಕಥಾಶ್ರವಣ, ಮಹಾವಿಷ್ಣುವಿಗೆ ವಿಶೇಷ ಪೂಜೆ ಹಾಗೂ ಇವುಗಳನ್ನು ಸಮರ್ಪಿಸುವುದು ಮಾಡಬೇಕು. ಧನುರ್ಮಾಸದಲ್ಲಿ ಮಹಾವಿಷ್ಣುವನ್ನು ಮಧುಸೂದನ ಎಂಬ ಹೆಸರಿನ ರೂಪದಲ್ಲಿ ಪೂಜಿಸಲಾಗುತ್ತದೆ. ತಿರುಪತಿಯಲ್ಲಿ ಕೂಡ ಧನುರ್ಮಾಸದ ಅವಧಿಯಲ್ಲಿ ಮುಂಜಾನೆ ಸುಪ್ರಭಾತದ ಬದಲಿಗೆ ತಿರುಪಾವೈ ಓದಲಾಗುತ್ತದೆ. ಭಾಗವತರಲ್ಲಿ ಉಲ್ಲೇಖವಾಗಿರುವ ಕಾತ್ಯಾಯಿನಿ ವ್ರತ. ಧನುರ್ಮಾಸದಲ್ಲಿ ಅವಿವಾಹಿತ ಯುವತಿಯರು ಕಾತ್ಯಾಯಿನಿ ವ್ರತ ಹಾಗೂ ಧನುರ್ಮಾಸ ವ್ರತ ಆಚರಿಸುವುದರಿಂದ ಉತ್ತಮ ಪತಿ ಸಿಗುತ್ತಾನೆ. ಭಾಗವತದಲ್ಲಿ ಈ ವ್ರತದ ಉಲ್ಲೇಖವಿದೆ. ಗೋಪಿಯರೆಲ್ಲ ಶ್ರೀಕೃಷ್ಣ ಪರಮಾತ್ಮನನ್ನು ಪತಿಯಾಗಿ ವರಿಸಲು ಈ ವ್ರತವನ್ನು ಆಚರಿಸಿದ್ದರು ಎಂಬುದು ಉಲ್ಲೇಖ. ಹೆಣ್ಣು ಮಕ್ಕಳು ಸಗಣಿಯ ಉಂಡೆಗಳನ್ನು ಮಾಡಿ ಅದನ್ನು ರಂಗೋಲಿಯ ಮಧ್ಯದಲ್ಲಿರಿಸಿ ಹೂವುಗಳನ್ನಿಟ್ಟು ಪೂಜಿಸುತ್ತಾರೆ. ಈ ಸಗಣಿಯ ಉಂಡೆಯನ್ನು ಗೌರಿ ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಗೌರಿ ಹಾಗೂ ಲಕ್ಷ್ಮಿಯು ಧನುರ್ಮಾಸದಲ್ಲಿ ವ್ರತ ಮಾಡಿದ್ದರಿಂದ ಶಿವ ಹಾಗೂ ವಿಷ್ಣುವನ್ನು ವರಿಸಿದರು ಎಂಬ ಕಥೆಯೂ ಇದೆ.
ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.